Varahi view ವೀಕ್ಷಕರಿಗೆ ಸ್ವಾಗತ. ಭಾರತೀಯ ಜನತಾ ಪಾರ್ಟಿ ಚಿಂತಾಮಣಿ ನಗರ ಘಟಕದಿಂದ ಭಾರತ ದೇಶ ಕಂಡಂತಹ ಧೀಮಂತ ನಾಯಕ, ಅಜಾತ ಶತ್ರು, ಉತ್ತಮ ಆಡಳಿತಗಾರರಾದ, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಎಲ್ಲ ರಾಜ್ಯಗಳನ್ನು ಸಂಪರ್ಕಿಸುವ ಹೈವೇ ರಸ್ತೆಯನ್ನು ಮಾಡಿದ, ಎಲ್ಲ ರಾಜ್ಯಗಳನ್ನೊಳಗೊಂಡು ನದಿ ಜೋಡಣೆಯ ಕಲ್ಪನೆಯ ಹರಿಕಾರ ಬ್ರಹ್ಮಚಾರಿ, ಭಾರತ ಮಾತೆಯ ಹೆಮ್ಮೆಯ ಸುಪುತ್ರ, ಭಾರತ ರತ್ನ, ಗೌರವಾನ್ವಿತ ಮಾಜಿ ಪ್ರಧಾನಿಗಳಾದಂತಹ ದಿವಂಗತ ಶ್ರೀ ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ರವರ ನೂರ ಒಂದನೇ ಜನ್ಮ ದಿನಾಚರಣೆ ಪ್ರಯುಕ್ತ ಚಿಂತಾಮಣಿ ನಗರದ ಜೋಡಿ ರಸ್ತೆಯ ಕೈವಾರ ತಾತಯ್ಯನವರ ವೃತ್ತದಲ್ಲಿ ನೂರ ಒಂದು ದೀಪಗಳನ್ನು ಬೆಳಗಿಸಿ ಸಿಹಿ ಹಂಚಿ ಜನ್ಮದಿನಾಚರಣೆಯನ್ನು ಭಾರತೀಯ ಜನತಾ ಪಾರ್ಟಿ ಚಿಂತಾಮಣಿ ನಗರ ಮುಖಂಡರು ಆಚರಿಸಿದರು. ಈ ಸಮಯದಲ್ಲಿ ಹಿರಿಯ ಮುಖಂಡ ಪ್ರಕಾಶ್ ಗುಪ್ತಾರವರು ವಾಜಪೇಯಿರವರ ಬಗ್ಗೆ ಮಾತನಾಡಿದರು. ನಂತರ ಸಮಾಜ ಸೇವಕರು, ಭಾರತೀಯ ಜನತಾ ಪಾರ್ಟಿಯ ಚಿಂತಾಮಣಿ ವಿಧಾನಸಭಾ ಮುಖಂಡರು ಜಿ ಎನ್ ವೇಣುಗೋಪಾಲ್ರವರು ಧೀಮಂತ ನಾಯಕ ಅಟಲ್ ಬಿಹಾರಿ ವಾಜಪೇಯಿರವರ ಬಗ್ಗೆ ಗುಣಗಾನ ಮಾಡಿದರು. ಇನ್ನು ಈ ಸಮಯದಲ್ಲಿ ಬಿಜೆಪಿ ಮುಖಂಡರುಗಳಾದ ಬಿ ಗೋವಿಂದರಾಜು, ಪ್ರಧಾನ ಕಾರ್ಯದರ್ಶಿಗಳಾದ ಗೋಕುಲ್ ಶ್ರೀನಿವಾಸರವರು, ಗಾಜುಲು ಶಿವಕುಮಾರ್ ಅವರು, ಮಾಜಿ ಅಧ್ಯಕ್ಷರಾದ ಮಹೇಶ್ ಎಂ, ಮಾಜಿ ಯುವ ಮೋರ್ಚಾ ಅಧ್ಯಕ್ಷರಾದ ಪಿ ವಿ ಸುನಿಲ್, ಮಾಜಿ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ಡಾಬಾ ಮಂಜುನಾಥ್, ಮಾಡಿಕೆರೆ ಅರುಣ್, ದೇವರಾಜ್, ಎನ್ ಶಂಕರ್, ನಾಗರಾಜು, ಮಂಜುನಾಥ್, ಪ್ರಕಾಶ್, ರವಿಕುಮಾರ್, ಶಿವಣ್ಣ, ಶರಣ್, ಮುನಿರಾಜು, ಕಾಳಿಪ್ರಸಾದ್, ಕೇವಸೂರ್ ಅಂಜಪ್ಪರವರು, ಮಹಿಳಾ ಮೋರ್ಚಾ ಅಧ್ಯಕ್ಷರು ಶ್ರುತಿ, ಮಮತಾ, ಭಾರ್ಗವಿ, ದಿವ್ಯಾ, ನಂದಕುಮಾರಿ, ವೇದವತಿ ಹಾಗೂ ಇನ್ನು ಅಟಲ್ ಬಿಹಾರಿ ವಾಜಪೇಯಿರವರ ಅಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ನೆರೆದಿದ್ದರು.
ದಿನ ಅಜಾತ ಶತ್ರು ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಅವರು ಅವರ ಬಾಲ್ಯ ವಯಸ್ಸಿನಿಂದಲೂ ಸಂಘಟನೆಯಿಂದ ಬಂದಂಥವರು. ಮದುವೆ ಮಾಡ್ಕೊಳ್ದಿರ ಇದು ಧರ್ಮಕ್ಕಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಕೆಲಸ ಮಾಡಿದಂಥ ಮಹಾನ್ ವ್ಯಕ್ತಿ ಅಟಲ್ ಬಿಹಾರಿ ವಾಜಪೇಯಿ ಅವರು. ಒಂದು ಸಲ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಭಾರತೀಯ ಜನತಾ ಪಾರ್ಟಿ ಉದಯವಾದಾಗ ಪಾರ್ಲಿಮೆಂಟಲ್ಲಿ ಎಲೆಕ್ಷನ್ನಲ್ಲಿ ಎರಡು ಸೀಟ್ ಮಾತ್ರ ಬರುತ್ತೆ. ಅವಾಗ ಅಪೋಸಿಷನ್ ಅವರು, ಅವಾಗ ರೂಲಿಂಗ್ ಅಲ್ಲಿ ಇರುವಂಥವರೆಲ್ಲ ಎರಡು ಸೀಟ್ ಬಂದಿದೆ ಅಂತ ನಗ್ತಾರೆ. ಆದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳ್ತಾರೆ, ಕತ್ಲು ಹೋಗುತ್ತೆ, ಸೂರ್ಯ ಉದಯಿಸ್ತಾನೆ, ಕಮಲ ಅರಳುತ್ತೆ ಅಂತ ಹೇಳಿ ನಾಲ್ಕು ಸಲ ಪ್ರಧಾನಮಂತ್ರಿ ಆಗಿ ಮಾಡಿದಂಥವರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವ್ರ ಕಾಲದಲ್ಲಿ ಹೇಗಿತ್ತು ಅಂದ್ರೆ, ಅವ್ರಿಗೆ ನಾವು ಹೇಳ್ದ ಬರ್ದ ಅಷ್ಟು ಬಡತನ ಬಡತನದಿಂದ ಬಂದಂಥವ್ರು. ಒಂದ್ಸಲ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಅವ್ರ ಫ್ರೆಂಡ್ ಮನೆಗೆ ಹೋದಾಗ ಅವ್ರ ಕಾಲಲ್ಲಿ ಚಪ್ಪಲಿ ಇರಲ್ಲ. ಅದಕ್ಕೆ ಕೇಳ್ತಾರೆ, ಎರಡು ರೂಪಾಯಿ ಕೊಟ್ಬಿಟ್ಟು ಅಜ್ಜಿ ನೀವು ಚಪ್ಪಲಿ ತಗೊಳ್ಳಿ ಅಂತ ಎರಡು ರೂಪಾಯಿ ಕೊಡ್ತಾರೆ. ಹದಿನೈದು ದಿವಸ ಆದ್ಮೇಲೆ ಬಂದ್ಮೇಲೆ ಕೂಡ ಅವ್ರು ಹಾಗೆ ಬರೀ ಕಾಲಲ್ಲಿ ಇರ್ತಾರೆ. ಅವಾಗ ಅದನ್ನ ಕೇಳ್ತಾರೆ, ಯಾಕೆ ನಾನು ದುಡ್ಡು ಕೊಟ್ಟನಲ್ಲ ಎರಡು ರೂಪಾಯಿ, ಯಾಕೆ ನೀವು ಚಪ್ಪಲಿ ತಗೊಳ್ಳಿಲ್ಲ ಅಂದ್ರೆ, ಏನ್ ಮಾಡೋದು, ಊಟ ಮಾಡಿ ಎರಡು ದಿವಸ ಆಗಿತ್ತು, ಅದಕ್ಕೋಸ್ಕರ ಮೊದಲು ಹೊಟ್ಟೆಗೆ ಬೇಕಲ್ಲ ಕಾಳಿಗಿಂತ ಅಂತ ಹೇಳ್ದಂಥವು. ಅಂತ ಮಹಾನ್ ವ್ಯಕ್ತಿ, ಅಂತ ಮಹಾನ್ ವ್ಯಕ್ತಿ ಅವ್ರ ಕನಸೇನಿತ್ತು, ಮೂರನೇ ತ್ರೀ ಸೆವೆಂಟಿ ಕಾಲಂ ತೆಗಿಬೇಕು, ರಾಮ ಮಂದಿರ ಕಟ್ಟಬೇಕು, ಅವ್ರ ಕಾ ಶಿಷ್ಯರಾದಂಥ ಅವ್ರು ಹೇಳ್ದಂಥ ಎಲ್ಲವನ್ನು ಈಗ ನರೇಂದ್ರ ಮೋದಿಜಿಯವರು ಮಾಡ್ತಾ ಇದ್ದಾರೆ. ಯೋಚನೆ ಮಾಡಿ ಬಂಧುಗಳೇ, ಐನೂರು ವರ್ಷಗಳ ಇತಿಹಾಸದಲ್ಲಿ ರಾಮ ಮಂದಿರವನ್ನು ಕಟ್ಟಲಿಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಆಗ್ಲಿಲ್ಲ. ಯಾಕೆ? ಎಷ್ಟೋ ಜನ, ಲಕ್ಷಾಂತರ ಜನ ಪ್ರಾಣ ಕೊಟ್ರು ಆ ದೇವಸ್ಥಾನ ಕಟ್ಟಬೇಕು ಅಂತ, ಆದ್ರೆ ಆಗ್ಲಿಲ್ಲ. ನಮ್ಮ ಅದೃಷ್ಟ ಏನಂದ್ರೆ ನರೇಂದ್ರ ಮೋದಿಜಿಯವರ ಕಾಲದಲ್ಲಿ ಕೋರ್ಟಲ್ಲಿ ಕೂಡ ನಮ್ಗೆ ನಮ್ಮ ಪರವಾಗಾಯ್ತು, ಅದಕ್ಕೋಸ್ಕರ ಪ್ರಾರಂಭ ಮಾಡಿದ್ರು. ಇನ್ನೊಂದು ಏನಂದ್ರೆ ಅವ್ರು ಏನು ಪ್ರಾರಂಭ ಮಾಡ್ತಾರೆ ಮತ್ತೆ ಅವರೇ ಅದನ್ನ ಉದ್ಘಾಟನೆ ಮಾಡ್ತಾರೆ. ಅದೊಂದು ಈಗಿದ್ದಾರೆ ಏನಂದ್ರೆ ಪ್ರಾರಂಭ ಮಾಡ್ತಾರೆ, ಉದ್ಘಾಟನೆ ಯಾರೋ ಮಾಡಿರ್ತಾರೆ ಆಮೇಲೆ. ಆ ರೀತಿ ಇಲ್ದಿರ ವಾಜಪೇಯಿ ಅವರಾಗ್ಲಿ ನರೇಂದ್ರ ಮೋದಿಜಿಯವರಾಗ್ಲಿ ಏನು ಯಾವುದೇ ಒಂದು ಕಾರ್ಯಕ್ರಮ ನಾವು ಪ್ರಾರಂಭ ಮಾಡ್ತೀವಿ ಅಂದ್ರೆ ಅದು ಪೂರ್ಣ ಮಾಡಿ ಮತ್ತೆ ಅದನ್ನು ಉದ್ಘಾಟನೆ ಮಾಡೋದಕ್ಕೆ ಕೂಡ ಅವರು ಬರ್ತಾರೆ. ಇಂಥವರು ಇದರಲ್ಲಿ ನಾವು ಕಾರ್ಯಕರ್ತರಾಗಿ ಉಳಿದೀವಿ ಅಂದ್ರೆ ನಮಗೂ ತುಂಬಾ ಸಂತೋಷ ಆಗುತ್ತೆ. ನಾನು ಸುಮಾರು ಜನಸಂಘದ ಕಾಲದಿಂದ ನಾನು ನೋಡ್ತಾ ಇದ್ದೀನಿ, ಭಾರತೀಯ ಜನತಾ ಪಕ್ಷ ಅಂದ್ರೆ ನಿಷ್ಠೆ. ಅದು ನಿಷ್ಠೆ ಹೆಂಗಿದೆ ಅಂದ್ರೆ ದೇಶಕ್ಕೋಸ್ಕರ ಪ್ರಾಣ ಕೊಡುವಂತವ್ರು ಕೂಡ ಇದ್ದಾರೆ ನಮ್ಮ ಪಾರ್ಟಿಯಲ್ಲಿ. ಅದಕ್ಕೋಸ್ಕರ ನಮ್ಗೆ ಎರಡು ಅವಕಾಶ ಮಾಡಿಕೊಟ್ಟ ವಾಜಪೇಯಿ ಅವರ ಒಂದು ಇದಕ್ಕೆ ಕೃತಜ್ಞತನಾಗಿ ನನ್ನ ನಮನಗಳನ್ನು ಸಲ್ಲಿಸ್ತೇನೆ.
ಅಜಾತ ಶತ್ರು ವಾಜಪೇಯಿಯವರ ನೂರೊಂದನೇ ಹುಟ್ಟುಹಬ್ಬ. ನಾವೆಲ್ಲ ದೀಪ ಬೆಳಗೋದ್ರ ಮುಖಾಂತರ ಅವರ ದಾರಿ ದೀಪ ಸಿಗಲಿ ಅಂತೇಳಿ ಅವರ ಯೋಜನೆಗಳು ಅವರ ಯೋಜನೆಗಳು ಒಂದು ನದಿ ಯೋಜನೆ ಜೋಡಣೆಯಿಂದ ನದಿ ಜೋಡಣೆ ಪ್ರತಿ ಕಾಳು ಪ್ರತಿ ಜಿಲ್ಲೆಗೂ ನೀರು ಬರುವಂತ ಯೋಜನೆಗಳು ಅವ್ರದ್ದು, ಅದು ಮುಂದೆ ನೆರವೇರ್ತದೆ. ಇವತ್ತು ಹೈವೇಗಳು ಇವತ್ತು ಯಾವ ತರ ಆಗ್ತಾ ಇದೆ ಅಂದ್ರೆ ವಾಜಪೇಯಿ ಅವರು ಹಾಕೊಟ್ಟಂತ ಮಾರ್ಗದರ್ಶನದಲ್ಲಿ ಇವತ್ತಿನ ನರೇಂದ್ರ ಮೋದಿ ಅವರು, ಗಡ್ಕರಿ ಅವರು ಅದನ್ನ ಭಾರಿ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಟೋಲಲ್ಲಿ ಗಾಡಿ ಒಂದು ಸೆಕೆಂಡ್ ಕೂಡ ನಿಂತ್ಕೊಂಡ್ ಕುಡ್ದು ಅನ್ನೋ ಒಂದು ದೀರ್ಘ ಆಲೋಚನೆಯಿಂದ ಇವತ್ತು ಎಲ್ಲ ಮುನ್ನಡೆಸ್ತಾ ಇದ್ದಾರೆ. ಅದೇ ರೀತಿ ಆವತ್ತು ಪಾರ್ಲಿಮೆಂಟ್ ಅಲ್ಲಿ ಅವರಿಗೆ ಹೇಳ್ಬೋದು, ಅವ್ರಿಗೆ ನಡೆದಂತ ಸನ್ನಿವೇಶ ಒಂದ್ ಸೀಟ್ ಎರಡು ಸೀಟ್ ಗೆದ್ದಂತ ಸಂದರ್ಭದಲ್ಲಿ ಎಲ್ಲ ನಗದ್ರು. ನಗದಾಗ ಅವರು ರೆಕಾರ್ಡ್ ಆಗಿರೋದ್ರಾಗ ಹೇಳ್ತಾರೆ, ಹಮ್ ಹಿಂದೂ ಧರ್ಮ ಕಮಲ್ ಎಲೆಯ, ಹಿಂದೂ ಧರ್ಮದಲ್ಲಿ ಕಮಲ ಎತ್ಕೊಂಡಿದ್ದೀರಿ, ಹಿಂದೂ ಧರ್ಮದಲ್ಲಿ ಶಾಲ್ ಎತ್ಕೊಂಡಿದ್ದೀರಿ, ಲಕ್ಷ್ಮೀ ಕಾ ಕಮಲ್ ಶಾಲು ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಭಗವಾನ್ ಕಾ ಶಾಲು ಏ ಕೇಸರಿ ಕಾ ಸಬಿ ಕಾಂಗ್ರೆಸ್ ನಿರ್ನಾಮ ಹೋಗುವ ತಕ್ಕ ರಥ ಅಂತ ಹೇಳ್ತಾರೆ. ಕಾಂಗ್ರೆಸ್ ನಿರ್ಮಾಣ ಆಗುವ ತನಕ ಇದು ನಿಲ್ಲಲ್ಲ, ಇವನ್ನ ಗೇಲಿ ಮಾಡಬೇಡಿ ಅಂತ ಹೇಳ್ತಾರೆ. ಅದೇ ರೀತಿ ಕಾಂಗ್ರೆಸ್ ನಿರ್ನಾಮ ಆಗುವಂತ ಸನ್ನಿವೇಶ ಬರ್ತಾ ಇದೆ. ಆವತ್ತು ಬಿಜೆಪಿ ಅಂದ್ರೆ ಎರಡು ಸೀಟು, ಕಾಂಗ್ರೆಸ್ ಅಂದ್ರೆ ಎಲ್ಲಾ ಸ್ಟೇಟ್ಗಳಲ್ಲೂ ಇತ್ತು. ಇವತ್ತು ಆ ಗತಿ ಬಿಜೆಪಿಯಲ್ಲಿ ಇದೆ. ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮ, ಯಾವುದೇ ಕಾಶಿ ಇರ್ಬೋದು, ಅಯೋಧ್ಯೆ ಇರ್ಬೋದು, ಮಧುರಾ ಇರ್ಬೋದು, ಇವೆಲ್ಲ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಎಲ್ಲ ದೊಡ್ಡ ಟೆಂಪಲ್ಗಳನ್ನ ಇವತ್ತು ವಾಜಪೇಯಿ ಅವರ ಕನಸು ಇವತ್ತು ಕೇಸರಿ ಹರಡಿಸ್ಬೇಕು, ಸನಾತನ ಧರ್ಮ ಉಳಿಸ್ಬೇಕು ಅಂತ ಅವರ ಆದರ್ಶಗಳು ಇನ್ನ ನಾನಾ ಆದರ್ಶಗಳನ್ನ ಇಟ್ಕೊಂಡು ಇವತ್ತು ಬಿಜೆಪಿ ಸರ್ಕಾರ, ಸಂಘ ಪರಿವಾರಗಳೆಲ್ಲ ಸೇರಿ ಹಿಂದೂ ತತ್ವವನ್ನು ಬೆಳೆಸಿ ಅವ್ರು ಹಾಕೊಟ್ಟಂತ ಮಾರ್ಗದರ್ಶನದಲ್ಲಿ ಎಲ್ಲರೂ ನಡೀತಾ ಇದ್ದೀವಿ. ಆದ್ರಿಂದ ಅವ್ರನ್ನ ವರ್ಷಕ್ಕೆ ಸ್ಮರಣೆ ಮಾಡಿಕೊಂಡು ಅವರ ಆದರ್ಶದಲ್ಲಿ ಬೆಳೆಯುವಂತ ಪ್ರತಿಜ್ಞೆ ಮಾಡಿಕೊಂಡು ಇವತ್ತು ದೀಪ ಬೆಳಗಿಸ್ತಾ ಇದ್ದೀವಿ.
ಓಕೆ.